ಪ್ರತಿದಿನ ದೇವರ ವಾಕ್ಯ.
ಲೂಕನು ಬರೆದಂಥ ಸುವಾರ್ತೆ ಎಂಟನೇ ಅಧ್ಯಾಯ ಮೂವತ್ತೊಂಬತ್ತನೆಯ ವಾಕ್ಯ, ನೀನು ನಿನ್ನ ಮನೆಗೆ ಹಿಂತಿರುಗಿ ಹೋಗಿ ದೇವರು ನಿನಗೆ ಎಂತೆಂಥ ಉಪಕಾರಗಳನ್ನು ಮಾಡಿದನೋ ಅದನ್ನೆಲ್ಲ ವಿವರವಾಗಿ ಹೇಳು ಎಂದು ಅವನನ್ನು ಕಳುಹಿಸಿ ಬಿಟ್ಟನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ದೆವ್ವ ಹಿಡಿದವನಾಗಿ ಸಮಾಧಿಗಳಲ್ಲಿ ವಾಸಿಸುತ್ತಾ ಇದ್ದಂಥ ಒಬ್ಬ ವ್ಯಕ್ತಿಗೆ ಬಿಡುಗಡೆಯನ್ನು ಕೊಟ್ಟಾಗ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನು ಗೆರಸೇನರ ಸೀಮೆಗೆ ಬಂದಾಗ ಅಲ್ಲಿ ಊರಿನ ಹೊರಗೆ ಸಮಾಧಿಗಳಲ್ಲಿ ವಾಸವಾಗಿದ್ದು ತನ್ನನ್ನೇ ಗಾಯಪಡಿಸಿಕೊಂಡು ಕಿರುಚಾಡಿಕೊಂಡು ದೆವ್ವ ಹಿಡಿದವನಾಗಿ ಬಾಧೆ ಪಡುತ್ತಾ ಇದ್ದಂಥ ಒಬ್ಬ ವ್ಯಕ್ತಿಯನ್ನ ಕಂಡನು. ಅವನನ್ನು ಯಾರೂ ಕೂಡ ನಿಯಂತ್ರಿಸುವುದಕ್ಕೆ ಆಗುತ್ತಾ ಇರಲಿಲ್ಲ. ಅನೇಕ ಬಾರಿ ಊರಿನವರು ಅವನನ್ನ ಕಟ್ಟುವುದಕ್ಕೆ, ಬಂಧಿಸುವುದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅವನು ಆ ಬೇಡಿಗಳನ್ನ, ಬಂಧನಗಳನ್ನ ಕಿತ್ತು ಬೀಸಾಡಿ ವಸ್ತ್ರವನ್ನ ಹರಿದು ಹಾಕಿ ಕಲ್ಲುಗಳಿಂದ ತನ್ನ ದೇಹವನ್ನ ಗಾಯಪಡಿಸಿಕೊಳ್ಳುವವನಾಗಿದ್ದನು. ಈ ರೀತಿಯ ದುರವಸ್ಥೆಯಲ್ಲಿದ್ದಂಥ ಒಬ್ಬ ವ್ಯಕ್ತಿಯನ್ನ ಯೇಸು ಕ್ರಿಸ್ತನು ಸಂಧಿಸಿ ಅವನಲ್ಲಿ ಇದ್ದಂಥ ದೆವ್ವಗಳ ಗುಂಪನ್ನ, ದಂಡನ್ನ ಗದರಿಸಿ ಹೊರಹಾಕಿದ ನಂತರ ಆ ವ್ಯಕ್ತಿಯು ಸ್ವಸ್ಥ ಚಿತ್ತತೆ ಉಳ್ಳವನಾಗಿ ವಸ್ತ್ರವನ್ನ ಧರಿಸಿಕೊಂಡು ಯೇಸುವಿನ ಪಾದಗಳಲ್ಲಿ ಕುಳಿತಿದ್ದನು. ಜನರು ಅದನ್ನು ನೋಡಿ ಬಹಳ ಆಶ್ಚರ್ಯಪಟ್ಟರು. ಅದರ ನಂತರ ಯೇಸು ಕ್ರಿಸ್ತನು ದೋಣಿಯನ್ನ ಹತ್ತಿ ಹಿಂತಿರುಗಿ ಹೋಗುವುದಕ್ಕೆ ಮುಂದಾಗುವಾಗ ದೆವ್ವಗಳಿಂದ ಬಿಡುಗಡೆಯನ್ನು ಹೊಂದಿದಂಥ ವ್ಯಕ್ತಿಯು ಯೇಸು ಕ್ರಿಸ್ತನ ಬಳಿಗೆ ಬಂದು, ನಾನು ನಿನ್ನ ಬಳಿಯಲ್ಲೇ ಇರುತ್ತೇನೆಂಬುದಾಗಿ ಬೇಡಿಕೊಳ್ಳುವಾಗ ಯೇಸು ಕ್ರಿಸ್ತನು ಅವನಿಗೆ, ನೀನು ನಿನ್ನ ಮನೆಗೆ ಹಿಂತಿರುಗಿ ಹೋಗಿ ದೇವರು ನಿನಗೆ ಎಂತೆಂಥ ಉಪಕಾರಗಳನ್ನು ಮಾಡಿದನೋ ಅದನ್ನೆಲ್ಲ ವಿವರವಾಗಿ ಹೇಳು ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ನಿನ್ನ ಸಾಕ್ಷಿಯನ್ನ, ಯೇಸು ಕ್ರಿಸ್ತ ನಿನಗೆ ಕೊಟ್ಟಂತ ಬಿಡುಗಡೆಯನ್ನ ಮತ್ತೊಬ್ಬರ ಬಳಿಯಲ್ಲಿ ಹಂಚಿಕೋ ಎಂಬುದಾಗಿ. ಹಂಚಿಕೊಳ್ಳುವುದು ಅನ್ನುವಾಗ ಸುಮ್ಮನೆ ಹೇಳುವುದಲ್ಲ, ವಿವರವಾಗಿ ಹೇಳು ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ನಾವು ನಮ್ಮ ಜೀವಿತದ ಸಾಕ್ಷಿಯನ್ನ ಹೇಳುವಾಗ ಅದನ್ನು ವಿವರವಾಗಿ ನಾವು ಅನುಭವಿಸಿದಂಥ ಕಷ್ಟಗಳು, ವೇದನೆಗಳು, ಅದರಿಂದ ಉಂಟಾದಂಥ ಬಾಧೆಗಳು, ನಮ್ಮ ಮನಸ್ಥಿತಿ, ಮನುಷ್ಯರ ಮಾತುಗಳು, ನಿಂದೆ, ಅವಮಾನಗಳು, ಇದೆಲ್ಲವನ್ನೂ ಕೂಡ ವಿವರವಾಗಿ ಹೇಳಿ ಅದರ ಮಧ್ಯದಲ್ಲಿ ದೇವರು ಯಾವ ರೀತಿಯಾಗಿ ಪ್ರೀತಿಯನ್ನ ತೋರಿ, ಕರುಣೆಯನ್ನ ತೋರಿ ಜೀವಿತವನ್ನು ಉದ್ಧರಿಸುವಂತೆ, ಘನಪಡಿಸುವಂತೆ ಅದ್ಭುತವನ್ನ ಮಾಡಿದರು ಎಂಬುದಾಗಿ ಸ್ಪಷ್ಟವಾಗಿ ಹೇಳಬೇಕು. ಆಗ ಅದನ್ನ ಕೇಳುವಂಥವರು ಅವರ ಜೀವಿತದಲ್ಲಿರುವಂತಹ ವಿಷಯಗಳಿಗೂ ಕೂಡ ದೇವರಿಂದ ಬಿಡುಗಡೆಯನ್ನು ಕೊಡುವುದಕ್ಕೆ, ಅದ್ಭುತಗಳನ್ನು ಮಾಡುವುದಕ್ಕೆ ಸಾಧ್ಯ ಎಂಬುದಾಗಿ ದೃಢವಾಗಿ ನಂಬುತ್ತಾರೆ. ಸಾಕ್ಷಿ ಹೇಳುತ್ತೇನೆಂಬುದಾಗಿ ಹೇಳಿ ಕೆಲವರು ದೇವರು ಮಾಡಿದ್ದನ್ನ ಬಿಟ್ಟು, ದೇವರು ಮಾಡಿದಂಥ ಉಪಕಾರಗಳನ್ನು ಮರೆತು ತಾವು ಮಾಡಿದಂಥ ಕಾರ್ಯಗಳನ್ನೇ ಹೆಚ್ಚಾಗಿ ಉಬ್ಬಿಕೊಳ್ಳುತ್ತಾರೆ. ನಾನು ಈ ರೀತಿ ಮಾಡಿದೆ, ಆ ರೀತಿ ಮಾಡಿದೆ, ಆದ್ದರಿಂದಲೇ ದೇವರು ಬಿಡುಗಡೆಯನ್ನು ಕೊಟ್ಟರೆಂಬುದಾಗಿ ತಮ್ಮನ್ನ ಹೆಚ್ಚಿಸಿಕೊಳ್ಳುವಂಥ ಮಾತುಗಳನ್ನಾಡುವಂಥ ಮೂರ್ಖರು ಅನೇಕರಿದ್ದಾರೆ. ಅಂಥವರ ಮಾತುಗಳು ಸಾಕ್ಷಿಗಳಲ್ಲ, ಬದಲಾಗಿ ಹೊಗಳಿಕೆಯ ಮಾತುಗಳಾಗಿವೆ. ದೇವರಿಗೆ ಅದು ಇಷ್ಟವಿಲ್ಲ. ದೇವರಿಗೆ ಇಷ್ಟ ಏನೆಂದರೆ ದೇವರು ಮಾಡಿದಂಥ ಉಪಕಾರಗಳನ್ನು ನೀವು ವಿವರವಾಗಿ ಆತನ ಮಹಿಮೆಗಾಗಿ ಆತನನ್ನು ವರ್ಣಿಸುವಂತೆ ನೀವು ಹೇಳಬೇಕು. ಅದನ್ನೇ ದೇವರು ಈ ವ್ಯಕ್ತಿಗೆ ಸ್ಪಷ್ಟವಾಗಿ ಹೇಳಿದರು. ಅದೇ ರೀತಿಯಾಗಿ ಅವನು ಊರಿಗೆ ಹೋಗಿ ಅಲ್ಲಿದ್ದಂಥ ಎಲ್ಲರಿಗೂ ತಾನು ಹೊಂದಿದಂಥ ಉಪಕಾರವನ್ನು ವಿವರವಾಗಿ ಸಾರಿದನು. ನಿಮ್ಮ ಜೀವಿತಗಳಲ್ಲಿ ಕೂಡ ನೀವು ಈ ರೀತಿಯಾಗಿ ದೇವರಿಂದ ಹೊಂದಿದಂಥ ಉಪಕಾರಗಳನ್ನು, ಆತ ನಿಮಗೆ ಮಾಡಿದಂಥ ಅದ್ಭುತ ಕಾರ್ಯಗಳನ್ನು ಜನರ ಮುಂದೆ ವಿವರವಾಗಿ ಸಾರಿರಿ, ದೇವರನ್ನ ಮಹಿಮೆ ಪಡಿಸಿರಿ. ಅದು ದೇವರ ಚಿತ್ತವು, ಆತನ ಇಷ್ಟವೂ ಆಗಿದೆ. ನೀವು ಅದನ್ನು ನೆರವೇರಿಸುವಾಗ ಖಂಡಿತವಾಗಿ ಮುಂದುವರೆದು ದೇವರು ನಿಮ್ಮ ಜೀವಿತಗಳಲ್ಲಿ ಉಪಕಾರಗಳನ್ನು ಮಾಡುತ್ತಾರೆ, ಆಶೀರ್ವದಿಸುತ್ತಾರೆ, ವಿಶೇಷವಾಗಿ ಘನಪಡಿಸುತ್ತಾ ಸಕಲ ಮೇಲುಗಳನ್ನು, ವಾಗ್ದಾನದ ಪರಿಪೂರ್ಣತೆಯನ್ನು ಉಂಟು ಮಾಡುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಸಾಕ್ಷಿಗಳು ದೇವರನ್ನು ಮಹಿಮೆ ಪಡಿಸುವಂಥದ್ದಾಗಿಯೂ ವಿವರವಾಗಿಯೂ ಇರಬೇಕು ಎಂಬುದನ್ನು ತಿಳಿದು ದೇವರ ಉಪಕಾರಗಳಿಗಾಗಿ ಆತನಿಗೆ ಕೃತಜ್ಞತಾ ಯಜ್ಞಗಳನ್ನು ಸಮರ್ಪಿಸುತ್ತಾ ಮತ್ತೊಬ್ಬರ ಮುಂದೆ ಅದನ್ನು ಸಾಕ್ಷಿಯಾಗಿ ವಿವರವಾಗಿ ಹೇಳುತ್ತಾ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಒಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ಅಂದು ಅಪ್ಪ, ದಂಡು ಎಂಬಂಥ ದೆವ್ವಗಳಿಂದ ಬಾಧಿಸಲ್ಪಟ್ಟಂಥ ವ್ಯಕ್ತಿಗೆ ನೀನು ಬಿಡುಗಡೆಯನ್ನು ಕೊಟ್ಟ ನಂತರ ನೀನು ನಿನ್ನ ಮನೆಗೆ ಹಿಂತಿರುಗಿ ಹೋಗಿ ದೇವರು ನಿನಗೆ ಎಂತೆಂಥ ಉಪಕಾರಗಳನ್ನು ಮಾಡಿದ್ದಾನೋ ಅದನ್ನೆಲ್ಲ ವಿವರವಾಗಿ ಹೇಳು ಎಂಬುದಾಗಿ ಹೇಳಿದಂಥ ಈ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ನೀನು ಮಾಡಿರುವಂಥ ಉಪಕಾರಗಳನ್ನು ಕರ್ತನೆ ವಿವರವಾಗಿ ನಿನ್ನ ಘನತೆಗಾಗಿ ಅದನ್ನು ಸಾರುವಂತೆ, ಅದನ್ನು ಹೇಳುವಂತೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಮ್ಮ ಹೊಗಳಿಕೆಗಾಗೆಲ್ಲ ಕರ್ತನೆ, ನಮ್ಮ ವಿಷಯಗಳನ್ನು ಹೆಚ್ಚಿಸಿಕೊಳ್ಳುವುದಕ್ಕಾಗಲ್ಲ, ನಿಮ್ಮ ಕೃಪೆಯ ವಿಷಯವಾಗಿ, ನಿಮ್ಮ ಪ್ರೀತಿಯ ವಿಷಯವಾಗಿ ಸಾರುವುದಕ್ಕೆ ನಮ್ಮ ಈ ಸಾಕ್ಷಿಗಳು ಆ ರೀತಿಯಾಗಿ ಸಾರುವಂಥ ಮನೋಭಾವವನ್ನು, ದೃಢತೆಯನ್ನು, ಧೈರ್ಯವನ್ನು ಒಬ್ಬೊಬ್ಬರಿಗೂ ಕೂಡ ಅನುಗ್ರಹಿಸು. ಸಾಕ್ಷಿಗಳನ್ನು ಕೇಳುವಾಗಲೇ ಜನರನ್ನಪ್ಪ ನೀನು ಸಂಧಿಸು ರಾಜ, ಬಿಡುಗಡೆಯನ್ನುಂಟು ಮಾಡು ಕರ್ತನೆ. ನಿನ್ನ ನಾಮ ಮಹಿಮೆಗಳಲ್ಲಿ ಅವರ ಜೀವಿತಗಳಲ್ಲಿ ಕೂಡ ಅದೇ ರೀತಿ ಅದ್ಭುತಗಳನ್ನು, ಕೊರತೆಗಳನ್ನು ನೀಗಿಸಿ ಅಪ್ಪ ಮಹತ್ಕಾರ್ಯಗಳನ್ನು ಮಾಡಿ ಸಂತೋಷ ಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನೀನು ಆರ್ತಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಹಿಮೆಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.